ನಂಜನಗೂಡು ನಗರದ ರಾಷ್ಟ್ರಪತಿ ರಸ್ತೆಯಲ್ಲಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಯ ಸ್ಥಳ ಪರಿಶೀಲನೆ ನಡೆಸಿದ ಸಚಿವ ವಿ. ಸೋಮಣ್ಣ ಮಾತನಾಡಿ, ರಾಜ್ಯದಲ್ಲಿ ಸಾಕಷ್ಟು ರೈಲ್ವೆ ನಿಲ್ದಾಣಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೇನೆ. 180 ಎಲ್ಸಿಗಳು ಬಂದಿವೆ. 75 ಎಲ್ಸಿಗಳಿಗೆ ಅಭಿವೃದ್ಧಿಪಡಿಸಲು ಮುಂದಾಗಿದ್ದೇವೆ. 25 ವರ್ಷಗಳಿಂದ ಸಮಸ್ಯೆ ಆಗಿದೆ. ದೇಶದಲ್ಲಿ ಸಾಕಷ್ಟು ರೈಲ್ವೆ ನಿಲ್ದಾಣಗಳಿಗೆ ಭೇಟಿ ನೀಡಿ ಸಮಸ್ಯೆ ಆಲಿಸಿದ್ದೇನೆ. ತುಮಕೂರು ಲೋಕಸಭಾ ಕ್ಷೇತ್ರಕ್ಕೂ ಭೇಟಿ ನೀಡಿದ್ದೇನೆ. ನಂಜನಗೂಡಿಗೆ ಇಂದು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ್ದೇನೆ. ನಂಜನಗೂಡು ವೇಗವಾಗಿ ಬೆಳೆಯುತ್ತಿದೆ. ಕೊಂಕಣ ಸುತ್ತಿ ಮೈಲಾರಕ್ಕೆ ಬರುವುದು ಬೇಡ. ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಇನ್ನೆರಡು ತಿಂಗಳ ಒಳಗಾಗಿ ಕಾಮಗಾರಿ ಪ್ರಾರಂಭಿಸುತ್ತೇವೆ. 2025ರ ಒಳಗೆ ಕಾಮಗಾರಿ ಮುಗಿಸುತ್ತೇವೆ ಎಂದರು.
ಕರ್ನಾಟಕದಲ್ಲಿ ಸುಮಾರು 2 ತಿಂಗಳ ಹಿಂದೆ ಬೆಂಗಳೂರಿಗೆ 100 ಕಿಲೋಮೀಟರ್ ದೂರದಲ್ಲಿ ಎಷ್ಟಿದೆ ಅಂತ ಒಂದು ಸರ್ವೆ ಮಾಡಿಸಿದಾಗ 175 180 LCಗಳು ಬಂದು ಈಗಾಗಲೇ ತೊಳಗೆ 75 LCಗಳು ಸ್ಯಾಂಕ್ಷನ್ ಆಗಿದೆ. 12 LC ಗೇಟ್ಗಳು ಬೆಂಗಳೂರು ನಗರದ ಒಳಗಡೆ ಸುಮಾರು 25 ವರ್ಷಗಳಿಂದ ಅದಾಗೆ ಕಾಲ ಕಳೀತಾ ಇದ್ದರು. ಜನಗಳಿಗೆ ಒಂದು ರೀತಿ ನೋವಿನ ಮೇಲೆ ನೋವಾಗ್ತಾ ಇತ್ತು. ಅದೆಲ್ಲವನ್ನು ಕೂಡ ಹೋದುವ 15 ದಿವಸಗಳ ಹಿಂದೆ ನಾನೇ ಸ್ವತಃ ಎಲ್ಲ ಅಧಿಕಾರಿಗಳನ್ನ ನಮ್ಮವ್ರನ್ನೆಲ್ಲ ಕೂರಿಸಿ ಎಲ್ಲ ಮಾಡಿ ಬಗೆಹರಿಸಿದ್ದೀವಿ. ಇನ್ನು 101 LC ಗೇಟ್ಗಳಿಗೆ ಎಸ್ಟಿಮೇಟು ಕೂಡ ಅದು ಎಲ್ಲಿ ROB ಮಾಡಬೇಕು, ಎಲ್ಲಿ RUB ಮಾಡಿ, ಎಲ್ಲಿ ಮೇಲ್ ಸೇತುವೆ, ಎಲ್ಲಿ ಕೆಳ ಸೇತುವೆ ಮಾಡಬೇಕು, ಇದೆಲ್ಲವೂ ಕೂಡ ನಡೀತಾ ಇದೆ. ಮೈಸೂರಿನಲ್ಲಿ ಹಳೆ ಮೈಸೂರು ಇವತ್ತಿಲ್ಲ. ಮೈಸೂರು ರೈಲ್ವೆ ನಿಲ್ದಾಣವನ್ನು ಅಂದಿನ ಲೋಕಸಭಾ ಸದಸ್ಯರಾಗಿದ್ದ ಪ್ರತಾಪ್ ಸಿಂಹ ಅವರು ನೂರಾರು ಕೋಟಿ ರೂಪಾಯಿಗಳನ್ನು ಕೊಡಿಸಿದ್ರು. ಇವತ್ತಿನ ನಮ್ಮ ಲೋಕಸಭಾ ಸದಸ್ಯ ಯದುವೀರ್ ಒಡೆಯರವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಂಜನಗೂಡು ನಾನು ಕೂಡ ವರ್ಷಕ್ಕೆ ಕನಿಷ್ಠ ಎಲ್ಲ ಅಂದರೂ ಒಂದು 10-15 ಸಾರಿ ಬರ್ತೀನಿ. ಇಲ್ಲಿ ಸಮಸ್ಯೆ ಗೊತ್ತಿದೆ. ಇದೇ ರೀತಿಯಾದ ಸಮಸ್ಯೆ ನನ್ನ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಬಟವಾಡಿ, ಮಲ್ಲಸಂದ್ರ, ಮೈದಾಳ, ಬಂಡಿಹಳ್ಳಿ ಈ ರೀತಿ ಎಲ್ಲವೂ ಕೂಡ ಕಂಜೆಸ್ಟ್ ಆಗಿರ್ತಕ್ಕಂಥ ಜಾಗಗಳಲ್ಲಿ ಹೆಂಗೆ ಬಿಡಬೇಕು, ಏನು ಬಿಡಬೇಕು ಅನ್ನೋದು ನಾನು ಒಂದು ವರ್ಷ 2 ತಿಂಗಳಲ್ಲಿ 25-26 ರಾಜ್ಯಗಳಿಗೆ ಸುತ್ತಾಡ್ಕೊಂಡು ಬಂದಿದ್ದೀನಿ.
ಕಳಿಸ್ತೀನಿ.
ನೂರಾರು ರೈಲ್ವೆ ಸ್ಟೇಷನ್ಗಳ ಹತ್ರ ಹೋಗಿದ್ದೀನಿ. ನಂಜನಗೂಡು ಬೆಂಗಳೂರನ್ನ ಹೊಂದ್ಕೊಂಡಿರೋದ್ರಿಂದ ತುಂಬ ಶೀಘ್ರಗತಿಯಲ್ಲಿ ಬೆಳೀತದೆ.
ಮೇಲ್ಸೇತುವೆ ಮಾಡುವಾಗ ಏನು ಮಾಡಬೇಕೆಂಬುದು ನನಗೆ ಗೊತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಅನುದಾನ ನೀಡಿದ್ದಾರೆ. ಆ ಪ್ರದೇಶದ ಜನರಿಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶವಾಗಿದೆ. ಜನರನ್ನು ಯಾಕೆ ಕರೆದುಕೊಂಡು ಬಂದಿದ್ದೀರಿ ಅಂತ ನನಗೆ ಗೊತ್ತಿಲ್ಲ. ರೈಲ್ವೆ ಮೇಲ್ಸೇತುವೆಯನ್ನು ನೇರವಾಗಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು. ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ರೈಲ್ವೆ ಮೇಲ್ಸೇತುವೆ ನಿರ್ಮಾಣಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದೇವೆ ಎಂದರು. Kumar, CTV news, Nanjangud.